ಹೇಳ್ತಿದ್ದ ಒಬ್ಬ ಸರ್ದಾಜಿ ಹೇಳ್ತಿದ್ದ, ಜಿಂದಗಿ ಡ್ರೈವರ್ ಆದ್ರೂ ಕೂಡ ಇಲ್ಲಿ ಏನು ಮಾಡೋಕ್ಕಾಗಲ್ಲ, ಹಣೆಲ್ ಬರ್ದಿದ್ರೆ ಆ, ವಾಪಸ್ ಮನೆಗೆ ಹೋಯ್ತಾನೆ, ಹಣೆಲ್ ಬರೀನಿಲ್ಲ ಅಂತಾರು ವಾಪಸ್ ಹೋಗಲ್ಲ ಅಂತ ಅಂತಿದ್ದ. ಅದು ಬಂದ್ಬಿಟ್ಟೈತೆ. ಗಾಡಿ ಮೇಲೆ ಯಾವ್ದೋ ನೀರು ನಿಂತಿಲ್ಲ, ಒಟ್ನಲ್ಲಿ ನೀಟಾಗಿ ಹಾಕ ಬಂದಿರೋದಕ್ಕೆ. ನಮ್ಮ ಅಣ್ಣ ಒಂದು ಸ್ವಲ್ಪ ದಾರಿ ತಪ್ಪಿ ಒಂದು ಹತ್ತು ಕಿಲೋಮೀಟ್ರ್ ಹದಿನೈದು ಕಿಲೋಮೀಟ್ರ್ ಮುಂದ್ಕೋಗ್ಬಿಟ್ಟಿದ್ದ. ಒಂದು ಟೋಲ್ ಎಕ್ಸ್ಟ್ರಾ ಕಟ್ಟಾಗ್ಬಿಡ್ತು. ಏನೋ ಮಾಡಂಗಿಲ್ಲ, ಗೊತ್ತಿಲ್ಲದ ಊರಿಗೆ ಬಂದಾಗ. ಫೈನಲಿ ಗುರು ಬೆಳಿಗ್ಗೆ ಎದ್ನ ಅಂದ ತಕ್ಷಣ ನೋಡಿದಾಗ ನಮ್ಮ ಅಣ್ಣ ಈ ಟೋಲ್ ಎರಡು ಸರಿ ಪಾಸ್ ಮಾಡವನೆ. ಏನಪ್ಪ ಅಂತ ಅಂದರೆ ಲೊಕೇಶನ್ ಮಿಸ್ ಆಗ್ಬಿಟ್ಟೈತೆ. ನಾವಿಲ್ಲಿ ರೂಟಲ್ಲಿ ಫಸ್ಟ್ ಟೈಮ್ ಬಂದಿರೋದು. ಇವನು ಜನ ಊಟ ಹೆಂಗೈತಣ್ಣ?
ಸೂಪರ್ ಆಗೈತೆ. ಸೇವ್ ಟೊಮೆಟ್ರೋ ಜೊತೆಗೆ ರೋಟಿ ತಗೊಂಡಿದ್ದೀವಿ, ಖಾಲಿ ಆಗೋಯ್ತು ರೋಟಿ.
ಹಾಂ.
ಹೇಳೋಣ ಇನ್ನೊಂದೆರಡು ಆರ್ಡ್ರು.
ಏನ್ ತರ್ಸೋಣ. ಓ ಗುರು, ಬೆಟ್ಟ ಕುಸ್ಬಿಟ್ಟೈತೆ ಗುರು, ಬೆಟ್ಟ. Welcome back to my YouTube channel. ಈ ಈ ಟ್ರಿಪ್ಪಿನ ಎರಡನೇ ವಿಡಿಯೋಕ್ಕೆ ಸುಸ್ವಾಗತ. ಫೈನಲಿ ಗುರು ಮೂರು ದಿನ ಆದಮೇಲೆ ಆಲ್ಟ್ ಆದಮೇಲೆ ನಾಲ್ಕನೇ ದಿನಕ್ಕೆ ಗಾಡಿ ಲೋಡ್ ಮಾಡ್ತಾವ್ರೆ ಗುರು. ಇನ್ನೊಂದು ಎಪ್ಪತ್ತು ಎಂಬತ್ತು ಬಾಕ್ಸ್ ಹಾಕಬೇಕು, ವೆಯ್ಟ್ ಮಾಡ್ತಾಯಿದ್ವಿ. ಬೆಳಗ್ಗೆ ನೆನ್ನೆ ಬಂದಿದ್ದು ಲೋಡಿಗೆ, ಇವತ್ತು ಲೋಡ್ ಮಾಡ್ತಾವ್ರೆ. ಲೋಡ್ ಮಾಡ್ಕೊಂಡು ಹಗ್ಗ ಟಾರ್ಪಲ್ ಹಾಕೊಂಡು ಹೊರಡೋಣ ಬನ್ನಿ. ಫೈನಲಿ ಗುರು ಲೋಡ್ ಮಾಡ್ಕೊಂಡು ಬಂದು ಲೋಡ್ ಮಾಡ್ಕೊಂಡು ಬಂದು ಡೀಸೆಲ್ ಹಾಕಿಸ್ತಾ ಇದೀವಿ ಇವಾಗ. ಎಷ್ಟು ಹಿಡಿಯುತ್ತೆ ಅಂತ ಗೊತ್ತಿಲ್ಲ. ರೆಡ್ ಲೈಟಲ್ಲಿ ಇತ್ತು, ಅಲ್ಲಿ ಕತ್ಲೆ ಅಂದ್ಬಿಟ್ಟು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಅಲ್ಲಿ ನೀಟಾಗಿ ಬೆಳಕಿರಲಿಲ್ಲ, ಅದಕ್ಕೆ ಬಂದ್ಬಿಟ್ಟು ಇಲ್ಲಿ ವೀಡಿಯೋ ಮಾಡಿದೆ. ಹಿಂಗೆ ಹೊಡೆದಿದ್ದೀವಿ ಹಗ್ಗವ. ಈ ಟಾರ್ಪಲ್ ಭಾರಿ ಸೇಫಾಗಿ ಹೊಡೆದಿದ್ದೀವಿ ಗುರು. ಸಿಕ್ಕಾಪಟ್ಟೆ ಕಷ್ಟಪಟ್ಟು ಈ ಟಾರ್ಪಲ್ ಹೊಡೆಯೋ ಹೊತ್ತಿಗೆ ಅಯ್ಯೋ ನೀರು ಹೋಗ್ಬಿಟ್ಟದು ಅಂತ ಭಯ. ಎಷ್ಟು ಭಯ ಪಟ್ಟು ಇದೀವಿ ಅಂತ ಅಂದರೆ ಮಳೆ ಬೇರೆ ಬಂದ್ಬಿಡುತ್ತೆ ಅಂತ ಭಯ. ಇಷ್ಟು ಈ ಟಾರ್ಪಲ್ ತಂದು ಹೊಡೆದಿದ್ದೀವಿ. ಡ್ರೈವರ್ಗಳಿದ್ದರು ನೀಟಾಗಿರೋ ಟಾರ್ಪಲ್ ತಗೊಂಡಿರಲಿಲ್ಲ. ನಾವೊಂದು ಟಾರ್ಪಲ್ ಸಿಂಪಲಾಗಿ ತಗೊಂಡು ಈಗ ಹಾಕೊಂಡು ಬಿಡ್ತಾಯಿದ್ದೀವಿ. ಮುಂದೆ ಅಜಯ್ ಅಣ್ಣವ್ರು ಇನ್ನೊಂದು ಮೂವತ್ತು ಕಿಲೋಮೀಟ್ರ್ ದೂರದಲ್ಲವ್ರೆ. ಬನ್ನಿ ಅಜಯ್ ಅಣ್ಣವ್ರನ್ನ ಹೋಗಿ ಮೀಟ್ ಮಾಡೋಣ. ಸುಮಾರು ಒಂದು ಹತ್ತು ಕಿಲೋಮೀಟ್ರು ಒಂದು ಇಪ್ಪತ್ತು ಕಿಲೋಮೀಟ್ರ್ ಬಂದು ಸಿಕ್ಕಾಪಟ್ಟೆ ಘಾಟು ಗುರು. ಇಳ್ಸೋಕ್ಕಾಯ್ತಿಲ್ಲ ಗಾಡಿನ, ಟೈರೆಲ್ಲ ಹೊಗೆ ಬರ್ತಿದ್ದು. ನಿಲ್ಲಿಸ್ಬಿಟ್ಟು ಗಾಡಿ ಅದೇ ಸೈಡ್ಗೆ ಹಾಕ್ಬಿಟ್ಟು ಊಟ ಮಾಡೋಣ, ಗಾಡಿ ಎಲ್ಲ ಕೂಲ್ ಆಗಲಿ ಅಂತ. ಹತ್ತು ಹತ್ತು ಕಿಲೋಮೀಟ್ರ್ ಹೋಗೋದು ಗಾಡಿ ನಿಲ್ಸೋದೈತೆ ಗುರು. ಮೋಸ್ಟ್ ಡೇಂಜರಸ್ ಘಾಟು. ಏನೋ ಒಂದು ಕಾರಣಕ್ಕೆ ಅಂತ ಅಂದರೆ ಪೂರ್ತಿ ವೀಡಿಯೋ ಮಾಡೋಕ್ಕಾಗ್ತಿಲ್ಲ ಈಗ ಘಾಟ. ನೈಟ್ ಅಲ್ವಾ ಬರ್ತಿರೋದು, ಹಂಗಾಗಿ ವೀಡಿಯೋ ಮಾಡೋಕ್ಕಾಗ್ತಿಲ್ಲ. ಬನ್ನಿ ನೋಡೋಣ ಮುಂದೆ ಹೆಂಗೆ ಹೆಂಗೈತೆ ಅಂತ. ಊಟ ಗೀಟ ಎಲ್ಲ ಮಾಡ್ಕೊಂಡು ಮುಂದೆ ಬಂದು ಅಜಯಣ್ಣ ಒಂದು ಲೊಕೇಶನ್ ಹಾಕಿದ್ರು, ಈ ರೋಡಲ್ಲಿ ಬನ್ನಿ ಅಂತ. ಒಂದೇ ರೋಡಲ್ಲಿ ಮುಂದಗಡೆ ಮೇಲ್ಗಡೆ ಲೆಫ್ಟಲ್ಲಿ ಬಿಡ್ತಾ ಇದ್ರು, ರೈಟಿಗೆ ಬಿಡ್ತಾ ಇರ್ಲಿಲ್ಲ. ಈ ರೋಡಿಗೆ ಬಂದೆ ಗುರು, ಇಲ್ಲಿ ನೋಡ್ರಿ ಗುರು ಪೂರ್ತಿ ಬೆಟ್ಟ ಗುಡ್ಡ ಗುರು ಇದು. ಲೆಫ್ಟ್ ಸೈಡಲ್ಲಿ ನದಿ ಐತೆ, ರೈಟ್ ಸೈಡಲ್ಲಿ ಹಿಂಗೆ ಬೆಟ್ಟ ಗುಡ್ಡ. ಆಪೋಸಿಟ್ ಗಾಡಿ ಬರ್ತಾ ಇದಾವೆ, ಗಾಡಿ ಪಾಸ್ ಆಗಲ್ಲ. ಏನಪ್ಪಾ ಅಂತ ಅಂದ್ರೆ ಒಂದೇ ಒಂದು ಸಿಂಗಲ್ ರೋಡಲ್ಲಿ ನಮ್ದೊಂದು ಗಾಡಿ ಪಾಸ್ ಆದ್ರೆ ಆಪೋಸಿಟ್ ಗಾಡಿ ಪಾಸ್ ಆಗಲ್ಲ. ಬುಲೋರದಲ್ಲಿ ಸಿಕ್ಕಾಪಟ್ಟೆ ಹಿಂಸೆ ಕೊಡ್ತಾರೆ ಇಲ್ಲಿ. ಇನ್ನೊಂದ್ ಏನಪ್ಪಾ ಅಂತ ಅಂದ್ರೆ ಸರ್ದಾಜಿ ಊಟ ಮಾಡ್ಬೇಕಾದ್ರೆ ಒಂದ್ ಮಾತು ಹೇಳ್ದ, ಎಂತ ಜಿಂದಗಿ ಡ್ರೈವರ್ ಆದ್ರೂ ಕೂಡ ಮನೆ ವಾಪಸ್ ಹೋಯ್ತೀನಿ ಅನ್ನೋದೊಂದು ಮಾ ಆಗಲ್ಲ, ವಾಪಸ್ ಹೋಯ್ತೀನಿ ಅನ್ನೋದು ಸುಳ್ಳು, ಅವನು ಹಣೆ ಬರೋ ಚೆನ್ನಾಗಿದ್ರೆ ಹೋಯ್ತಾನೆ ಅಂತ ಒಂದ್ ಮಾತಂದ. ಆ ಮಾತು ಸತ್ಯ ಆಗ್ಬಿಡ್ತು ಗುರು. ನಾನ್ ಬಂದ್ ನೋಡಿದ್ನಲ್ಲ ಇಲ್ಲಿ ಪೂರ್ತಿ ಸಿಂಗಲ್ ರೋಡ್ ಇದು, ಮಾತಿಗೆ ತಕ್ಕಾಗೈತೆ ರೋಡ್ ಮಾತ್ರ. ಅವ್ನು ಹೇಳಿದ ಅವ್ರೆಲ್ಲ ತಿರುಗ್ಬಿಟ್ಟಿರೋ ರೋಡ್ ಇದು.
ನೋಡು ಗುರು, ಫುಲ್ಲು ಜಾಮು ಅಂದ್ರೆ ಜಾಮು ಗುರು ಫುಲ್ಲು. ಈ ಘಾಟಲ್ಲಿ ಸಿಂಗಲ್ ರೋಡಲ್ಲಿ ಫುಲ್ ಜಾಮ್ ಐತೆ. ಹಿಂದೆ ಎಲ್ಲ ಲೈಟ್ ಕಾಣ್ತೈತೆ, ನಿಮಗೆ ಕಾಣಿಸ್ತೈತೆ ಅಂದ್ರೆ ಬರೀ ಲೈಟ್ ನೋಡಿದ್ರೆ ಸಾಕು, ಗೊತ್ತಾಗ್ಬಿಡುತ್ತೆ ಎಲ್ಲಿ ಗಂಟೆ ಜಾಮ್ ಐತೆ ಅಂತ. ಅದೊಂದು ಸೇತುವೆ ಐತೆ, ಸೇತುವೆ ಬಿಟ್ಟು ಮುಂದಕ್ಕೆ ಬಂದು ಹಿಂದಕ್ಕೆ ಫುಲ್ ಜಾಮ್ ಐತೆ. ಏನ್ ಇಷ್ಟೊಂದು ಜಾಮ್ ಆಗ್ಬಿಟ್ರೆ ಏನ್ ಮಾಡೋದು ಗುರು, ಸಿಕ್ಕಾಪಟ್ಟೆ ಜಾಮ್ ಆಗ್ಬಿಟ್ಟೈತೆ ಗುರು. ಎಲ್ಲಿ ಹೋಗೋದು, ಅಜಯ್ ಬ್ರೋ ಬೇರೆ ಸಿಗ್ತೇ ಇಲ್ಲ. ಅವ್ರ ಮುಂದೆ ಹೋಗೋದು ಲೊಕೇಶನ್ ಕಳ್ಸೋದು ನಮಗೆ ಹೆಂಗ್ ಮಾಡ್ತಾವ್ರೆ, ಎಲ್ಲಿ ಸಿಗ್ತಾರೆ ಅಂತ ಗೊತ್ತಿಲ್ಲ. ಬಿಟ್ಟೋಗಲ್ಲ ಬನ್ನಿ ಅಂತ ಹೇಳವ್ರೆ, ನೋಡ್ಬೇಕು ಬ್ರೋ. ಬನ್ನಿ ಮುಂದೆ ನೋಡೋಣ, ಎಷ್ಟೊತ್ತಿಗೆ ಜಾಮ್ ಮುಗಿಯುತ್ತೆ ಅಂತ ಗೊತ್ತಿಲ್ಲ, ನೋಡೋಣ. ಆದಷ್ಟು ಬೇಗ ಅಜಯ್ ಬ್ರೋ ಹತ್ರ ಹೋಗೋಣ ಅಂತ ಟ್ರೈ ಮಾಡ್ತಾ ಇದೀವಿ.
ಅಲ್ಲಿ ಜಾಮ್ ಆಗಿದ್ದೆಲ್ಲ ಮುಗಿಸ್ಕೊಂಡು ಮುಂದೆ ಬಂದೆ. ಮತ್ತೆ ಒಂದ್ ಹತ್ತು ಕಿಲೋಮೀಟರ್ ಬರ್ತಿದಂಗೆ ಮತ್ತೆ ಜಾಮು ಗುರು, ಪೂರ್ತಿ ಜಾಮು. ಒಂದ್ ಗಾಡಿ ಬಿಟ್ರೆ ಒಂದ್ ಗಾಡಿ ಪಾಸ್ ಆಯ್ತು ನೋಡಿ, ಎಲ್ಲಿ ಗಂಟ ಜಾಮ್ ಆಗಿದೆ ಅಂತ ಒಬ್ರು ಕೇಳಿದೆ. ಸುಮಾರು ಒಂದ್ ಇಲ್ಲಿಂದ ನಾಲ್ಕರಿಂದ ಐದು ಕಿಲೋಮೀಟರ್ ಜಾಮ್ ಐತೆ ಅಂತ ಅಂದ್ರು. ಈ ಸಿಂಗಲ್ ರೋಡಿಗೆ ಹೊತ್ತು ಎಷ್ಟು ಜಾಮ್ ಐತೆ ಅಂದ್ರೆ ಎಷ್ಟು ರಿಸ್ಕ್ ಗೊತ್ತಾ ಗುರು, ಸಿಕ್ಕಾಪಟ್ಟೆ ರಿಸ್ಕ್ ಆಗಿ ಹೋಗ್ಬಿಡ್ತು. ಕಾಲು ಸಿಕ್ಕಾಪಟ್ಟೆ ನೋವು ಆಗ್ತಿಲ್ಲ, ಏನು ಮಾಡಂಗಿಲ್ಲ. ಅಜಯ್ ಬ್ರೋನ ಮೂರ್ ಗಂಟೆಯಲ್ಲಿ ಮೀಟ್ ಮಾಡ್ದು. ಮೂರ್ ಗಂಟೆ ರಾತ್ರಿಗೆ ಬಂದ್ಬಿಟ್ಟು ಗಾಡಿ ಸೈಡ್ ಹಾಕಿ ಮಲ್ಕೊಂಡಿದ್ದು. ಐದೂವರೆಯಲ್ಲಿ ನಮ್ಮ ಅಣ್ಣ ಎದ್ಬಿಟ್ಟು ಗಾಡಿನ ತಗೊಬರ್ತಿದ್ದ. ಪೂರ್ತಿ ಘಾಟ್ ಸೆಕ್ಷನ್ ಇದು. ಇಲ್ಲಿಂದ ಇನ್ನೂ ಒಂದ್ ಎರಡು ಕಿಲೋಮೀಟರ್ ಮೂರ್ ಕಿಲೋಮೀಟರ್ ಐತೆ. ಎರಡು ಮೂರ್ ಕಿಲೋಮೀಟರ್ ಜಾಸ್ತಿನೇ ಆಗುತ್ತೆ ಅನ್ಸುತ್ತೆ ಡಬಲ್ ರೋಡಿಗೆ ಹತ್ತಕ್ಕೆ. ಇಲ್ಲಿಂದ ಹೋಗಿ ಡಬಲ್ ರೋಡ್ ಹತ್ಬೇಕು. ಅಜಯ್ ಅಣ್ಣ ನಡೀರಿ ಬೇಗ ಬೇಗ ಒಂದ್ ಸ್ವಲ್ಪ ಈಗ ಹತ್ಬಿಡೋಣ ಡಬಲ್ ರೋಡ್ ಅಂತ ಹೇಳಿದ್ರು. ಅಲ್ಲಿಂದ ಬರ್ತಾ ಇದ್ರೆ ಏನ್ ನೋಡ್ ಗುರು ವೆದರ್ ಯಾವ ತರ ಐತೆ. ಘಾಟ್ ಸೆಕ್ಷನ್ ಮಾತ್ರ ಗಾಡಿ ಫಸ್ಟ್ ಸೆಕೆಂಡ್ ಅಲ್ಲೇ ಹೋಯ್ತು. ಅಲ್ಲಿಂದ ಬರ್ಬೇಕಾದ್ರೆ ಡಬಲ್ ರೋಡ್ ಹತ್ತಿ ಒಂದ್ ಒಂದ್ ಐದಾರು ಕಿಲೋಮೀಟರ್ ಮುಂದೆ ಬಂದು ಬೆಟ್ಟ ಕುಸ್ಬಿಟ್ಟು ಗುರು. ಎರಡು ಬೊಲೆರೋ ಗಾಡಿ ಮೇಲೆ ಲೋಡ್ ಗಾಡಿ, ಪಾಪ ರಾತ್ರಿ ನಿದ್ದೆ ಇರ್ಲಿಲ್ಲ ಅನ್ಸುತ್ತೆ, ಬಂದು ನಿಲ್ಲಿಸ್ಕೊಂಡಿದ್ದಾರೆ. ಡಬಲ್ ರೋಡ್ ಅಲ್ಲಿ ಬೆಟ್ಟನೇ ಕುಸಿಯೋ ಚಾನ್ಸ್ ಇಲ್ಲ ಅಂತ ಜಾಗದಲ್ಲಿ ನೋಡಿ ಬೆಟ್ಟ ಕುಸ್ತು ಎರಡು ಗಾಡಿ ಯಾವ ತರ ಆಗ್ಬಿಟ್ಟೈತೆ. ಡ್ರೈವರ್ಗಳಿಗೆ ಏನಾಯ್ತು ಅಂತ ಗೊತ್ತಿಲ್ಲ ಪಾಪ. ದಯವಿಟ್ಟು ಯಾರಿಗೂ ಏನಾಗ್ದವ್ರು ಸಾಕು, ಭಗವಂತ ಒಳ್ಳೇದ್ ಮಾಡಿದ್ರೆ ಸಾಕು. ಬೆಟ್ಟ ಕುಸಿತಲ್ಲ, ಅಲ್ಲಿಂದ ಒಂದ್ ಹದಿನೈದು ಕಿಲೋಮೀಟರ್ ಮುಂದೆ ಬಂದೆ ಗುರು. ಒಂದ್ ಹದಿನೈದು ಕಿಲೋಮೀಟರ್ ಮುಂದೆ ಬಂದಿದ ತಕ್ಷಣ ಒಂದ್ ಟನಲ್ ಸಿಕ್ತು. ಏನ್ ಚೆನ್ನಾಗಿತ್ತು ಅಂದ್ರೆ ಟನಲ್ ನೋಡಕ್ಕೆ ಸ್ವಲ್ಪ ಖುಷಿ ಆಗೋದು ಗುರು. ನಾನು ಈ ರೂಟಲ್ಲಿ ಬರ್ಬೇಕಾದ್ರೆ ಇದೇ ಫಸ್ಟ್ನೇ ಟನಲ್ ನನಗೆ ಸಿಕ್ಕಿದ್ದು. ನಾನು ಬಾಂಬೆ ಬಾಂಬೆ ರೂಟಲ್ಲಿ ಹೋಗ್ಬೇಕಾದ್ರೆ ಮಾತ್ರ ನೋಡಿದ್ದೆ ಟನಲ್ಗಳನ್ನ. ಈ ರೂಟಲ್ಲಿ ಬರ್ಬೇಕಾದ್ರೆ ಇದೇ ಫಸ್ಟ್ ಟೈಮ್ ಟನಲ್ ನೋಡ್ತಿರೋದು. ಒಳಗಡೆ ಲೈಟಿಂಗ್ಸ್ ಎಲ್ಲ ಇದೆ. ಸುಮಾರು ಇದೊಂದು ಎರಡರಿಂದ ಮೂರು ಕಿಲೋಮೀಟರ್ ಏನೋ ಇದೆ ಟನಲ್. ಎಷ್ಟು ನೀಟಾಗಿ ಕೊರ್ದು ಎಷ್ಟು ನೀಟಾಗಿ ಮಾಡಿದ್ದಾರೆ ಅಂತ ಅಂದ್ರೆ ಏನ್ ಸಖತ್ತಾಗಿ ಕಾಣ್ತೈತೆ ಗೊತ್ತಾ. ಫುಲ್ ಡೆಡ್ ಎಂಡ್ ನೋಡಿ ಹಂಗೆ ಕಾಣಿಸುತ್ತೆ ನಿಮಗೆ. ಫುಲ್ ಡೆಡ್ ಎಂಡ್ ಇಲ್ಲಿಂದ ಒಂದ್ ಎರಡ್ ಮೂರು ಕಿಲೋಮೀಟರ್ ಐತೆ ಗುರು.
ಫೈನಲಿ ಗುರು ಬಂದು ಘಾಟೆಲ್ಲ ನಿಲ್ಲಿಸ್ಕೊಂಡು ಈಗ ನಮ್ಮ ಗಾಡಿ ಒಂದ್ ಸ್ವಲ್ಪ ಸಿಕ್ಕಾಪಟ್ಟೆ ಹೊಗೆ ಬರ್ತೈತೆ. ಅಜಯಣ್ಣನು ಬಂದು ಇಲ್ಲೇ ವೆಯ್ಟ್ ಮಾಡ್ತಾವ್ರೆ, ತಿಂಡಿ ಗಿಂಡಿ ಮಾಡ್ಕೊಂಡು ಹೋಗೋಣ ಅಂತ ಹೇಳಿದ್ರು. ಅಜಯಣ್ಣ ಇನ್ನೂ ಗಾಡಿಯಿಂದ ಕೆಳಕ್ಕೆ ಇಳ್ದಿಲ್ಲ, ಎಷ್ಟೊತ್ತಿಗೆ ಇಳಿತಾರೆ ಅಂತ ಗೊತ್ತಿಲ್ಲ. ಆಯಿಂದ ಬಿಟ್ಕೊಂಡು ಕೂಗಿ ಕೂಗಿ ಸಾಕಾಯ್ತು ನಮಗೂ.
ಫೈನಲಿ ಗುರು ಚಂಡೀಗಢ ಎಲ್ಲ ಪಾಸ್ ಮಾಡ್ಕೊಂಡು ಬಂದು ಅಜಯಣ್ಣವರು ನಾವೆಲ್ಲ ನಮ್ಮ ಅಣ್ಣ ಎಲ್ಲ ಸೇರ್ಕೊಂಡು ಸ್ನಾನ ಮಾಡೋಣ ಅಂತ ಹೇಳಿದ್ರು. ಒಳ್ಳೆ ಸ್ನಾನ ಮಾಡ್ಕೊಂಡು ಫ್ರೆಶ್ ಆಗಿ ಇಲ್ಲೇ ಹೋಟ್ಲ್ ಐತೆ ಊಟ ಮಾಡೋಣ ಬನ್ನಿ ಅಂತ ಹೇಳಿ ಅಜಯಣ್ಣ.
ಅಜಯಣ್ಣ ಊಟ ಹೆಂಗೈತಣ್ಣ?
ಸೂಪರ್ ಆಗೈತೆ. ಸೇವ್ ಟೊಮೆಟ್ರೋ ಜೊತೆಗೆ ರೋಟಿ ತಗೊಂಡಿದ್ದೀವಿ, ಖಾಲಿ ಆಗೋಯ್ತು ರೋಟಿ.
ಹಾ
ಹೇಳೋಣ ಇನ್ನೊಂದೆರಡು ಆರ್ಡ್ರು.
ಏನ್ ತರ್ಸೋಣ ತಿನ್ನೋಣ.
ಸೂಪರ್ ಆಗೈತೆ ಟೇಸ್ಟ್ ಮಾತ್ರ.
ನಿಮ್ದು ಹೆಂಗೈತ್ರಪ್ಪ?
ರೋಟಿ.
ಆಲ್ರೆಡಿ ರೋಟಿ ತರ್ತೀವಿ, ಉಂಡ್ಬಿಡ್ತೀವಿ.
ರೋಟಿನೂ ಖಾಲಿ ಐತೆ, ಸೇವ್ ಟೊಮೆಟೊ ಖಾಲಿ ಐತೆ, ಎರಡು ಬೇಕಾಗಿದೆ. ಅಜಯ್ ಅಣ್ಣಂಗೆ ಹೇಳಿ ಆರ್ಡರ್ ಮಾಡ್ತಾರೆ, ಇವರೇ ಬಾಸ್ ನಮಗೆ.
ಹೇಳಾಯ್ತಪ್ಪ, ಬರ್ತದೆ ಬರ್ತದೆ.
ಗುರು. ಸೋನಿಪತ್ ರೋಡಲ್ಲಿ ಬರ್ತಾ ಇದ್ದೆ, ಟ್ರ್ಯಾಕ್ಟರ್ ಆಕ್ಸಿಡೆಂಟ್ ಆಗ್ಬಿಟ್ಟೈತೆ, ಎಲ್ಲ ಬೂಸಿ ಎಲ್ಲ ಕೆಳಗಡೆ ಬಿದ್ದೋಗ್ಬಿಟ್ಟೈತೆ ನೋಡಿ. ಇಷ್ಟು ಅಗಲ ಬೂ ತುಂಬ್ತಾರಲ್ಲ ಈ ಟ್ರ್ಯಾಕ್ಟರ್ಗೆ, ಏನ್ ಡೇಂಜರ್ ಅಲ್ವಾ ಗುರು. ಆದ್ರೂ ಇಷ್ಟು ಅಗಲದ ಬಂಡಿ ಧೈರ್ಯದಲ್ಲಿ ಹೊಡಿತಾರಲ್ಲ ಇವರು. ಫೈನಲ್ ಗುರು ಸೋನಿಪತ್ ರೀಚ್ ಆದಾಗ ನಮ್ಮ ಮಹೇಶ್ ಅಣ್ಣ ಮತ್ತೆ ಅವ್ರ ಓನರ್ ಅಲ್ಲೇ ವೆಯ್ಟ್ ಮಾಡ್ತಾ ಇದ್ರು. ನಮ್ಮ ಮಹೇಶ್ ಅಣ್ಣ ಬಾರಣ್ಣ ವಿಡಿಯೋಕ್ಕೆ ಅಂತ ಆದ್ರೆ, ಅಣ್ಣ ನೀನು ಅಲ್ಲಿ ವಿಡಿಯೋ ಮಾಡ್ತಾ ಇದೀಯ ಅಂದ್ಕೊಂಡು ಆ ಕಡೆಗೆ ನೆಗಾಡ್ತಾ ಹೋಗ್ತಾ ಇದ್ರು. ಅಲ್ಲಿಂದ ಬಂದು ಎಲ್ಲರೂ ಟೀ ಕುಡ್ಕೊಂಡು ಆರಾಮಾಗಿ ಅವರು ಮಾತಾಡ್ಸ್ಕೊಂಡು, ಅವ್ರು ಡೆಲ್ಲಿಗೆ ಬಂದಿದ್ರು, ಅಲ್ಲೇ ಖಾಲಿ ಮಾಡ್ಕೊಂಡು ಅಲ್ಲಿಂದ ಬಿಟ್ವಿ ಗುರು. ಅಲ್ಲಿಂದ ಡೆಲ್ಲಿ ಬೈಪಾಸ್ ಬರ್ತಿದ್ದಂಗೆ ಒಳ್ಳೆ ಸನ್ಸೆಟ್ ಗುರು, ಏನ್ ಸೈಕಾಗಿ ಕಾಣ್ತಾ ಇತ್ತು ಅಂದ್ರೆ ನೋಡೋಕೆ ಒಂಥರ ಖುಷಿ ಆಗೋದು, ಏನ್ ಇಷ್ಟೊಂದು ಚಿಕ್ಕದಾಗಿ ಕಾಣ್ತೈತಲ್ಲ ಸನ್ಸೆಟ್ ಅಂತ. ಅಲ್ಲಿಂದ ನೋಡ್ಕೊಂಡು ಮುಂದೆ ಈ ಡೆಲ್ಲಿ ಬೈಪಾಸ್ ಹಂಗೆ ಬಂದು ಗುರು. ನಮ್ಮ ಅಣ್ಣ ರಾತ್ರಿ ಎಲ್ಲ ನಿದ್ದೆ ಇರ್ಲಿಲ್ಲ, ಹಂಗೆ ಮಲ್ಕೊಬಿಟ್ಟಿದ್ದ, ಅವನಿಗೆ ಅಲ್ಲಿ ಜ್ಞಾನನೇ ಇರ್ಲಿಲ್ಲ
ಎಷ್ಟು ಪ್ರಾಬ್ಲಮ್ ಆಯ್ತು ನೋಡಿ, ಫುಲ್ಲು ಜಾಮು ಎಲ್ಲದಲ್ಲೂ. ಎಷ್ಟು ಗಾಡಿ ಜಾಮ್ ಐತೆ ಅಂದ್ರೆ ಏನಾಯ್ತೆ ಅಂತ ಗೊತ್ತಿಲ್ಲ. ಕಾರ್ನರ್ ಬೇರೆ ನಿಲ್ಲಿಸ್ತಾ ಇಲ್ಲ ಗಾಡಿನ, ಸಿಕ್ಕಾಪಟ್ಟೆ ಹಿಂಸೆ ಗುರು, ಬೇಜಾರಾಗೋಗ್ಬಿಟ್ಟೈತೆ ನೋಡಿ ಗುರು. ಇಲ್ಲಿ ಯಾವ ತರ ಹಿಂಸೆ ಕೊಡ್ತಾವ್ರೆ ನೋಡಿ. ಕಾರಿಗೆ ಏನೋ ಗುದ್ದಿರಂಗವ್ನೆ ಅವನು, ಅದಕ್ಕೆ ಅಡ್ಡ ಹಾಕವ್ರೆ ಗಾಡಿನ. ಏನೋ ಗುದ್ಕೊಂಡ್ರೋ ಏನೋ ಗೊತ್ತಿಲ್ಲ, ಡಿವೈಡರ್ ಪಕ್ಕಕ್ಕೆ ಹೋಗಿ ಗುದ್ಬಿಟ್ಟವ್ನೆ. ಏನೋ ಆಗದೆ ಇದ್ರೆ ಸಾಕು ಅವನಿಗೆ ಅಷ್ಟೇ. ಫೈನಲಿ ಗುರು ಬಂದು ಇಲ್ಲಿಗೆ ಸಿಕ್ಕಾಪಟ್ಟೆ ಕಾಲು ನೋವು ಬಂದ್ಬಿಟ್ಟವೆ, ಆಗ್ತಿಲ್ಲ ಗಾಡಿ ಓಡ್ಸೋಕ್ಕೆ. ನಮ್ಮ ಅಣ್ಣನ ನೆನ್ನೆ ನೈಟ್ ಪೂರ್ತಿ ಘಾಟಲ್ಲಿ ಗಾಡಿ ಓಡಿಸ್ಬಿಟ್ಟು ಫುಲ್ ಕಾಲು ಕೈ ಕಾಲೆಲ್ಲ ಇಟ್ಕೊಬಿಟ್ಟವೆ. ಅಜಯ್ ಅಣ್ಣ ಅವರು ಯಾವ್ದಾರು ಒಂದು ಹೋಟ್ಲ್ ಹತ್ರ ನಿಲ್ಲಿಸು, ಊಟ ಮಾಡ್ಕೊಂಡು ಹೊರಡೋಣ, ಡ್ಯೂಟಿ ಚೇಂಜ್ ಮಾಡ್ಕೊಂಡು ಅಂತ ಅಂದರು. ಸರಿ ಅಣ್ಣ ಆಯಿತು ಬನ್ನಿ ಅಂತ ಹೇಳಿದೆ. ಸಿಕ್ಕಾಪಟ್ಟೆ ಕಾಲು ನೋವು ಗುರು, ಆಯ್ತಿಲ್ಲ. ನೆನ್ನೆ ಪೂರ್ತಿ ಘಾಟ್ ಸೆಕ್ಷನ್ ನಾವು ಫಸ್ಟ್ ಟೈಮ್ ಬಂದಿದ್ದು, ನಮ್ಮ ಅಣ್ಣ ನಾನು ಫಸ್ಟ್ ಟೈಮ್ ಬಂದಿರೋದು. ಹಂಗಾಗಿ ನಮ್ಮ ಅಣ್ಣಗೂ ಗೊತ್ತಿರಲಿಲ್ಲ, ನನಗೂ ಗೊತ್ತಿರಲಿಲ್ಲ. ನಾನು ಪೂರ್ತಿ ಅದಕ್ಕೋಸ್ಕರ ಬೇಡ ಏನಕ್ಕೆ ಬೇಕು ಅಂದ್ಬಿಟ್ಟು ನಾನೇ ಪೂರ್ತಿ ಘಾಟ್ ಇಳಿಸ್ದೆ. ನೂರ ಎಂಬತ್ತು ಕಿಲೋಮೀಟ್ರ್ ಗುರು. ಬೆಳಿಗ್ಗೆ ನಿನ್ನೆ ನೈಟು ಒಂದು ಒಂಬತ್ತು ಗಂಟೆ ಸ್ಟಾರ್ಟ್ ಮಾಡಿದ್ದು ಗಾಡಿನ ನಾನು. ನಿನ್ನೆ ಒಂಬತ್ತು ಗಂಟೆ ಸ್ಟಾರ್ಟ್ ಮಾಡಿ ಬೆಳಿಗ್ಗೆ ಹನ್ನೊಂದು ಗಂಟೆ ಗಂಟೆ ಗಾಡಿ ಓಡಿಸೀನಿ. ಸಿಕ್ಕಾಪಟ್ಟೆ ಕಾಲೆಲ್ಲ ಪೇನ್ ಆಗಿಬಿಡ್ತು ಗುರು. ಅಯ್ಯೋ ಏನಕ್ಕೆ ಬೇಕು ಅನ್ಸ್ಬಿಡ್ತು ಈ ಟ್ರಿಪ್ಪು ಅನ್ಸ್ಬಿಟ್ಟು ಬೇಜಾರಾಗೋಗ್ಬಿಟ್ಟೈತೆ. ಆಲ್ಟಾಗಿ ನಾಲ್ಕನೇ ದಿನಕ್ಕೂ ಲೋಡಾಗಿದ್ದು ಕಾರಣ ಬೇಜಾರು, ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಈಗ ಊಟ ಮಾಡಿ ಇಲ್ಲಿಂದ ಬಿಡಬೇಕು, ಡ್ಯೂಟಿ ಚೇಂಜ್ ಆಗುತ್ತೆ. ಇನ್ಮೇಲೆ ನಮ್ಮ ಅಣ್ಣ ಓಡಿಸ್ಕೊತಾನೆ ಇಲ್ಲಿಂದ. ಬನ್ನಿ ಮುಂದೆ ನೋಡೋಣ.
ಗುರು. ಊಟಕ್ಕೆ ಅಂತ ಹೋದ ಒಂದ್ ಚೂರನಾದ್ರು ಊಟ ಚೆನ್ನಾಗಿಲ್ಲ ಗುರು. ಒಂದಕ್ಕೂ ಒಂದು ಐಟಮ್ ತಗೊಂಡ್ರೆ ಅದಕ್ಕೂ ಒಂದಕ್ಕಾರು ಉಪ್ಪು ಹಾಕಿಲ್ಲ, ಅನ್ನಕ್ಕೂ ಉಪ್ಪು ಹಾಕಿರ್ಲಿಲ್ಲ, ಮತ್ತೆ ಸೇವ್ ಬಜ್ಜಿನ ತಗೊಂಡ್ರೆ ಅದಕ್ಕೂ ಉಪ್ಪು ಹಾಕಿರ್ಲಿಲ್ಲ, ಅಂಡ ಬುರ್ಜಿ ತಗೊಂಡ್ರೆ ಅದಕ್ಕೂ ಉಪ್ಪು ಹಾಕಿರ್ಲಿಲ್ಲ. ನಾವು ಹಾಕೋದೇ ಇಷ್ಟು ಉಪ್ಪು ಅಂತ ಹೇಳ್ತಾರೆ. ಏನ್ ಟೇಸ್ಟ್ ಇರುತ್ತೆ ಗುರು, ಈ ತರ ಹಿಂಗ್ ಮಾಡ್ಬಿಟ್ರೆ ಅಂತ. ಏಳ್ನೂರು ರೂಪಾಯಿ ಬಿಲ್ ಆಗಿತ್ತು ಊಟಕ್ಕೆ, ಅಂದ್ರೂ ಒಂಚೂರು ಊಟ ಚೆನ್ನಾಗಿರ್ಲಿಲ್ಲ ಗುರು. ಫೋಟೋ ತೆಗಿಯಕ್ಕಾಗ್ಲಿಲ್ಲ ಅದ್ರದ, ವಿಡಿಯೋನು ಮಾಡೋಕ್ಕಾಗ್ಲಿಲ್ಲ ಅಲ್ಲಿ ನೋಡಕ್ಕೆ ಅವ್ರನ್ನ. ಈ ಹೋಟ್ಲ್ ಹತ್ರ ಯಾರೇ ಕಾರಣಕ್ಕೂ ಬರ್ಬೇಡಿ ಗುರು, ಇದು ಆಗ್ರಾ ರೋಡಲ್ಲಿರೋ ಹೋಟ್ಲು. ಅಜಯಣ್ಣ ಹೇಳಿರುವಂತ ಹೋಟ್ಲಿಗೆ ನಿಲ್ಲಿಸ್ದೆ. ಅಜಯಣ್ಣ ಯಾವ್ದಾದ್ರು ಒಳ್ಳೆ ಹೋಟ್ಲು ನೋಡು ಅಂದ್ರೆ ನಾನು ಈ ಹೋಟ್ಲು ನೋಡಿ ನಿಲ್ಲಿಸಿ ಊಟನೇ ಚೆನ್ನಾಗಿ.
ಬಿಟ್ಟು ಮುಂದೆ ಬಂದ ಗುರು ಮಾಮೂಲಿ ರಾಜಸ್ಥಾನ್ ರೋಡಿಗೆ ಎತ್ಕೊಂಡು ಏನು ಮಳೆ ಹೋದೈತೆ ನೋಡು ಗುರು, ಫುಲ್ಲು ಜಾಮು. ಏನಕ್ಕೆ ಅಂತ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಮಳೆ ಊದ್ಬಿಡೈತೆ. ರೋಡಲ್ಲೆಲ್ಲ ಹಿಂಗೆ ನೀರು ನಿಂತೈತೆ. ಎಷ್ಟು ಮಳೆ ಬಂದೈತೆ ಅಂದರೆ ಗೊತ್ತಿ ಈಗಲೂ ಮಳೆ ನಿಲ್ತಿಲ್ಲ. ಸುಮಾರು ಒಂದು ನಾನು ಗಾಡಿ ಓಡ್ಸೋಕೆ ಹಿಡಿದು ಒಂದು ಮೂರು ಅವರ್ ತ್ರೀ ಅವರ್ ಆಯಿತು, ತ್ರೀ ಅವರ್ಸ್ ಆಯ್ತೇನೋ. ಅವಾಗ್ಲಿಂದ ಮಳೆ, ಈ ಸಿಕ್ಕಾಪಟ್ಟೆ ಮಳೆ ಗುರು. ಒಂದಲ್ಲಿ ನಿಲ್ತ ನೋಡ್ಗುರು, ಇಲ್ಲಿ ರೋಡಲ್ಲಿ ಇಷ್ಟು ಉದ್ದ ನೀರು ನಿಂತೈತೆ. ಅಯ್ಯೋ ಭಯಾನಕ ಮಳೆ ಗುರು, ಎಲ್ಲಿತ್ತಪ್ಪ ಇಂಥ ಮಳೆ. ಇಷ್ಟುದ್ದ ಅರ್ಧ ಟೈರೇ ಉಣ್ಕೋತಾವೆ, ಅಷ್ಟುದ್ದ ಮಳೆ ಬರ್ತಿರೋದು. ಅಷ್ಟುದ್ದ ಮಳೆ ನೀರು ಅಂತ ಅಂದರೆ ಮಾಡಿ ಗಾಡಿ ಜಾಮ್ ಐತೆ. ಇಲ್ಲಿ ಏನೋ ಲೆಫ್ಟ್ ಸೈಡಿಗೆ ಏನೋ ಗಾಡಿ ಎಳ್ಕೊತಾವ್ರೆ, ಗಾಡಿ ಏನೋ ಟ್ರಬಲ್ ಆಗಿರ್ಬೇಕದು. ಮುಂದೆ ನೋಡೋಣ ಬನ್ನಿ. ಗಾಡಿ ಏನೋ ಟ್ರಬಲ್ ಆಗ್ಬಿಟ್ಟೈತೆ, ಆಕ್ಸಲ್ ಏನೋ ಕಟ್ಟಾಗ್ಬಿಟ್ಟೈತೆ ಗುರು, ಆಕ್ಸಲ್ ಕಟ್ಟಾಗ್ಬಿಟ್ಟೈತೆ ಗಾಡಿದು. ಪಾಪ ಗುರು, ಇಂಥ ಮಳೆಯಲ್ಲಿ ಹಿಂಗಾಗ್ಬಿಟ್ರೆ ಏನ್ ಮಾಡೋದು ಗುರು ಹಿಂಗೆ. ಇನ್ನೊಂದು ಗಾಡಿ ಫ್ರೆಂಡ್ ಅನ್ಸುತ್ತೆ, ವೆಯ್ಟ್ ಮಾಡ್ತಾ ಇದಾರೆ ಅವ್ರಿಗೋಸ್ಕರ. ನೋಡಿ ಇದರಿಂದಲೇ ಜಾಮ್ ಆಗಿರೋದು ಇಲ್ಲಿ. ರಾಜಸ್ಥಾನ್ ಬಾರ್ಡ್ರ್ ದಾಟ್ಬಿಟ್ಟು ಮುಂದೆ ಬಂದು ಅಲ್ಲಿಂದ ಒಂದೇ ಕಿಲೋಮೀಟ್ರ್ ಬಂದಿದ್ದು, ಫುಲ್ಲು ಜಾಮ್ ಆಗ್ಬಿಟ್ಟೈತೆ. ಏನು ಅಂತ ಗೊತ್ತಾಯಿಲ್ಲ, ಮುಂದಗಡೆ ಏನಾಯ್ತು ಏನು ಅಂತ ಗೊತ್ತಿಲ್ಲ. ಅಜಯ್ ಬ್ರೋ ಇಲ್ಲೇ ಮುಂದೆ ಅವರೇ, ನಾನು ಅವ್ರ ಹಿಂದೆಲೇ ಇದ್ದೀನಿ. ಏನಾಯ್ತೈತೆ ಅಂತಲೇ ಗೊತ್ತಾಯ್ತಿಲ್ಲ. ಇವತ್ತು ಸಿಕ್ಕಾಪಟ್ಟೆ ಜಾಮು ಗುರು, ನಿದ್ದೆ ಬೇರೆ ಸಿಕ್ಕಾಪಟ್ಟೆ ಬರ್ತಾವೆ. ಇನ್ನೊಂದು ಸ್ವಲ್ಪ ದೂರ ಹೊಡೆದು ನಮ್ಮ ಅಣ್ಣಂಗೆ ಕೊಡೋಣ ಅಂತ. ಅಯ್ಯೋ ಬೇಜಾರಾಗೋಗ್ಬಿಟ್ಟೈತೆ ಈ ಮಳೆ ಗುರು. ಇಲ್ಲಿ ಐದು ಗಂಟೆ ಸ್ಟಾರ್ಟ್ ಆಗಿರೋದಂತೆ, ಬೆಳಗಿನ ಜಾವ ಐದು ಗಂಟೆ ಸ್ಟಾರ್ಟ್ ಆಗಿರೋ ಮಳೆ ಇನ್ನೂ ನಿಂತಿಲ್ಲ ಮಳೆ. ಇನ್ನು ಯಾವ ಮಟ್ಟಿಗೆ ಮಳೆ ಹೋಯ್ತೈತೆ ಅಂತ ಗೊತ್ತಿಲ್ಲ ಗುರು. ಆದ್ರೆ ತಲೆ ಕೆಟ್ಟೋಗ್ಬಿಟ್ಟೈತೆ, ಏನು ಮಾಡೋದಪ್ಪ ಹಿಂಗೆ ಇಷ್ಟು ಮಳೆ ಹೋಯ್ ಸಿಕ್ಕಾಪಟ್ಟೆ ಮಳೆ. ಅಜಯ್ ಬ್ರೋನು ಟೆನ್ಷನು, ಅಯ್ಯೋ ಏನು ಇಷ್ಟು ಮಳೆ ಹೋಯ್ತೈತಲ್ಲ ಗುರು ಅಂತ ಅವ್ರು ಬೇರೆ. ಏನು ಮಾಡೋದು ಬ್ರೋ, ಏನು ಮಾಡೋಂಗಿಲ್ಲ, ವಿಧಿ ಹೋಗ್ಲೇಬೇಕು. ಇದನ್ನ ಬೆಳಗಿನ ಜಾವ ಈ ರೋಡಲ್ಲಿ ಗಾಡಿ ಹೊಡೆಯೋಕ್ಕಾಗಲ್ಲ, ನೈಟ್ ಹೊತ್ತೇ ಗಾಡಿ ಹೊಡಿಬೇಕು, ಆದಷ್ಟು ಹೊಡೆಯೋಣ ಅಂತ ಅಜಯ್ ಬ್ರೋ ಇದು ಮಾಡಿದರು. ನಾವು ಸಿಕ್ಕಾಪಟ್ಟೆ ಹೊಡ್ಕೊ ಬರ್ತಾಯಿದ್ದೀವಿ. ಮಳೆಗೆ ರೋಡು ಫುಲ್ಲು ನೀರು ಬಿದ್ದಂಗೆ ಬಿದ್ದಂಗೆ ಗ್ಲಾಸು ಫುಲ್ಲು ಇದಾಯ್ತೈತೆ ಹೊರತು ಕ್ಲೀನ್ ಆಗ್ತದೆ. ಮತ್ತು ತಿರ್ಗಾ ಫುಲ್ ಒಳಗಡೆ ಕವರ್ ಆಗಿ ಒಂಚೂರು ರೋಡ್ ಕಾಣಲ್ಲ, ಆ ಲೆಫ್ಟ್ ಸೈಡ್ ಮಿರರ್ ಕಾಣಲ್ಲ, ರೈಟ್ ಸೈಡ್ ಮಿರರ್ ಕಾಣಲ್ಲ, ಗ್ಲಾಸ್ ಪೂರ್ತಿ ಇಳಿಸ್ಕೊಂಡು ಹೊಡಿತಾ ಇದೀನಿ ನಾನಂತೂ. ಏನು ಮಾಡೋದು ಅಂತ ಗೊತ್ತಿಲ್ಲ. ನಿದ್ದೆ ಸಿಕ್ಕಾಪಟ್ಟೆ ಬರ್ತಾವೆ. ನಮ್ಮ ಅಣ್ಣನ ಒಂಚೂರು ಎಬ್ಬರಿಸ್ಬಿಟ್ಟು ಅಣ್ಣ ಬಾಣ ಓಡಿಸ್ಕೊಂತ ಕೊಡಬೇಕು, ನಮ್ಮ ಅಣ್ಣ ಒಂದು ಅವರ್ ಓಡಿಸ್ಬಿಟ್ಟು ಕೊಡು ಅಂತ ಹೇಳಿದ್ದ. ಏನು ಮಾಡೋಂಗಿಲ್ಲ, ಅವನು ಮಲಗಿಲ್ದೆ ಮಲಗಿರ್ಲಿಲ್ಲ, ಏನು ಮಾಡ್ತೀರಾ, ಮ ಅಡ್ಜಸ್ಟ್ ಮಾಡ್ಕೋಬೇಕಲ್ಲ ಓಡಿಸ್ಕೊಂಡಾಗ. ನಾವು ಸ್ವಲ್ಪ ದೂರ ಓಡಿಸ್ಬಿಟ್ಟು ಅವ್ನಿಗೆ ಗಾಡಿ ಕೊಡ್ತೀನಿ, ಬನ್ನಿ ಮುಂದೆ ನೋಡೋಣ ಏನೇನು ಐತೆ ಅಂತ. ಫೈನಲಿ ಗುರು ಬೆಳಿಗ್ಗೆ ಎದ್ದ ಅಂದ ತಕ್ಷಣ ನೋಡಿದಾಗ ನಮ್ಮ ಅಣ್ಣ ಈ ಟೋಲ್ ಎರಡು ಸರಿ ಪಾಸ್ ಮಾಡವನೆ. ಏನಪ್ಪ ಅಂತ ಅಂದರೆ ಲೊಕೇಶನ್ ಮಿಸ್ ಆಗಿಬಿಟ್ಟೈತೆ. ನಾವಿಲ್ಲಿ ರೂಟಲ್ಲಿ ಫಸ್ಟ್ ಟೈಮ್ ಬಂದಿರೋದು, ಇವನು ಫಸ್ಟ್ ಟೈಮ್ ಬಂದಿರೋದಲ್ವಾ, ಅವನಿಗೂ ಗೊತ್ತಾಗಿಲ್ಲ. ಹಿಂಗಾಗಿ ಎರಡು ಸರಿ ಟೋಲ್ ಕಟ್ಬಿಟ್ಟ. ಏನೂ ಮಾಡೋಂಗಿಲ್ಲ, ಹಣೆ ಬರೋಕ್ಕೆ ಹೊಣೆ ಯಾರು ಅನ್ನೋಂಗೆ. ಬನ್ನಿ ನೋಡೋಣ, ಅಜಯ್ ಅಣ್ಣರ ಹತ್ರಕ್ಕೆ ಹೋಗೋಣ ಮುಂದಕ್ಕೆ.
ಫೈನಲಿ ಗುರು ಇದೇ ಟೀ ಅಂಗಡಿ. ಅಜಯ್ ಅಣ್ಣವ್ರು ಇಲ್ಲೇ ವೆಯ್ಟ್ ಮಾಡ್ತಾಯಿದ್ರು. ಇಲ್ಲಿಗೆ ಬಂದು ಅಜಯ್ ಅಣ್ಣವ್ರ ಗಾಡಿದ ಒಂದು ಬಾಕ್ಸ್ ಹೊರಗಡೆಗೆ ಬಂದ್ಬಿಟ್ಟೈತೆ. ಗಾಡಿ ಮೇಲೆ ಯಾವುದೋ ನೀರು ನಿಂತಿಲ್ಲ, ಒಟ್ನಲ್ಲಿ ನೀಟಾಗಿ ಹಾಕೋ ಬಂದಿರೋದಕ್ಕೆ. ನಮ್ಮ ಅಣ್ಣ ಒಂದು ಸ್ವಲ್ಪ ದಾರಿ ತಪ್ಪಿ ಒಂದು ಹತ್ತು ಕಿಲೋಮೀಟ್ರ್ ಹದಿನೈದು ಕಿಲೋಮೀಟ್ರ್ ಮುಂದ್ಕೋಗ್ಬಿಟ್ಟಿದ್ದ. ಒಂದು ಟೋಲು ಎಕ್ಸ್ಟ್ರಾ ಕಟ್ಟಾಗ್ಬಿಡ್ತು. ಏನೂ ಮಾಡೋಂಗಿಲ್ಲ, ಗೊತ್ತಿಲ್ಲದ ಊರಿಗೆ ಬಂದಾಗ ಏನೂ ಮಾಡೋಂಗಿಲ್ಲ. ಇದೆ ನಮ್ಮ ಸ್ಟೇಟಲ್ಲ, ಆಗಲೇಬೇಕು, ಹಿಂದೆ ಮುಂದೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗಲೇಬೇಕು, ಏನೂ ಮಾಡೋಂಗಿಲ್ಲ. ದಾರಿ ತಪ್ಪಿದ ಮಗ ಆಗ್ಬಿಟ್ಟಿದ್ದ ನಮ್ಮ ಅಣ್ಣ. ಬನ್ನಿ ಮುಂದೆ ಹೋಗೋಣ. ಅಲ್ಲಿ ಗುರು ಎಂ ಪಿ ಬಾರ್ಡ್ರ್ ಹತ್ತತ್ರ ಬಂದು ಏನಂದ್ರೆ ತುಂಬ ಹೊಟ್ಟೆ ಹಸಿತೈತೆ. ಗಾಡೀಲಿ ಅಡುಗೆ ಮಾಡಿರಲಿಲ್ಲ, ಊಟ ಮಾಡಿರಲಿಲ್ಲ, ಅದಕ್ಕೋಸ್ಕರ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತೈತು. ಇಲ್ಲೇ ಟೀ ಅಂಗಡಿಗಳೆಲ್ಲ ಇದ್ದು ಟೀ ಕುಡಿದ್ಬಿಟ್ಟು ಹೊರಡೋಣ ಅಂತ ಬಂದು ಏನು ಮಾಡೋಂಗಿಲ್ಲ, ಗಾಡೀಲಿ ಅಡುಗೆ ಮಾಡೋಕ್ಕಾಗ್ತಿಲ್ಲ. ವೆದರ್ ಮಾತ್ರ ಸಕ್ಕತ್ತಾಗೈತೆ ಗುರು. ಬೆಳಗ್ಗೆ ನಾವು ಮಿನಿಮಮ್ ನೈಟು ನಿನ್ನೆ ನೈಟ್ ಹತ್ತುವರೆಯಿಂದ ಗಾಡಿ ಇದು ಮಾಡ್ತಿರೋದು, ರನ್ ಮಾಡ್ತಿರೋದು. ಅವ್ರು ಎಲ್ಲೋ ನಾನ್ ಸ್ಟಾಪ್ ಎಲ್ಲೂ ನಿಲ್ಲಿಸಿಲ್ಲ, ನಾನ್ ಸ್ಟಾಪ್ ಹೊಡೆದಿರೋದು ಗಾಡಿನ. ಏನು ಅಂತ ಅಂದರೆ ಫುಲ್ಲು ಕೂಲಾಗೈತೆ ವೆದರು. ಗಾಡಿ ಟೈರ್ ಕೂಡ ಒಂಚೂರು ಹೀಟ್ ಆಗ್ತಿಲ್ಲ. ವೆದರ್ ಮಾತ್ರ ಏನು ಸಖತ್ತಾಗಿ ಕಾಣ್ತೈತೆ ಅಂದರೆ, ಈ ಥರ ವೆದರು ಗಾಡಿ ಓಡಿಸ್ಬೇಕಾದ್ರೆ ಸಿಕ್ಬಿಟ್ರೆ ಯಾವುದೇ ಗಾಡಿಗೂ ಡ್ರೈವರ್ಗಾಗಲಿ ಗಾಡಿಗಾಗಲಿ ಯಾವುದಕ್ಕೂ ತೊಂದರೆ ಆಗಲ್ಲ. ಆರಾಮಾಗಿ ಫ್ರೆಂಡ್ಲಿಯಾಗಿ ಓಡಿಸ್ಕೊಂಡು ಆರಾಮಾಗಿ ಹೋಗ್ಬೋದು ಗುರು. ಎಷ್ಟು ಖುಷಿ ಆಗುತ್ತೆ ಅಂತ ಅಂದರೆ ಗಾಡಿ ಓಡ್ಸೋಕ್ಕೆ ಈ ಥರ ವೆದರ್ ಇದ್ಬಿಟ್ರೆ ಸೂಪರ್ ಆಗೈತೆ ವೆದರು. ಬನ್ನಿ ಟೀ ಗೀ ಕುಡ್ಕೊಂಡು ಹೊರಡೋಣ. ಮತ್ತೆ ಇನ್ನೊಂದೇನಪ್ಪ ಅಂದರೆ ಸಿಕ್ಕಾಪಟ್ಟೆ ಮಳೆ ಬರ್ತೈತೆ ಗುರು. ಏನಂತ ಅಂದರೆ ಎಂ ಪಿ ಬಾರ್ಡ್ರ್ ಬಿಟ್ಬಿಟ್ಟು ಮುಂದೆ ಈ ಸಾಗರ ರೋಡ್ ಇದು, ಏನು ರೋಡ್ ಒಂಚೂರು ಚೆನ್ನಾಗಿಲ್ಲ ಗುರು. ಏನಕ್ಕೆ ಈ ರೋಡಿಗೂ ಟೋಲ್ ಇಟ್ಟವ್ರೆ ಗುರು, ಬೇಜಾರಾಗುತ್ತೆ ಸಿಕ್ಕಾಪಟ್ಟೆ. ಗಾ ನೋಡಿಲಿ ಗುರು, ಮಳೆ ಹುಯ್ತಿರೋದು ಗೊತ್ತು, ಗುಂಡಿ ಎಲ್ಲ ನೀರು ತುಂಬಿಟ್ಟವೆ. ಏನಪ್ಪ ಅಂತ ಅಂದರೆ ಗುಂಡಿ ಕಾಣಲ್ಲ, ಗಾಡಿ ಬಿಟ್ರೆ ದಡ್ಡ ದಡ್ಡ ಅನ್ನತ್ತೆ. ಬೇಜಾರಾಗೋಯ್ತೈತೆ ಗುರು ಗಾಡಿ ಓಡ್ಸೋಕ್ಕೆ. ಏನಪ್ಪ ಮಾಡೋದು, ಹಿಂಗೆ ಆಗ್ಬಿಟ್ರೆ ಅಂತ ಅನ್ಸುತ್ತೆ ಮನ್ಸಲ್ಲಿ. ಗಾಡಿ ಒಂಚೂರು ನೋವು ತಿಂದ್ಬಿಟ್ರೆ ಹೊಸಿ ಬೇಜಾರಾಗಲ್ಲ. ಏನು ಮಾಡೋದು, ಏನೂ ಮಾಡೋಂಗಿಲ್ಲ. ಬನ್ನಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ಯೂಟ್ಯೂಬ್ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟು ಯಾರು ಫಾಲೋ ಮಾಡ್ಕೊಂಡಿಲ್ಲ ಫಾಲೋ ಮಾಡ್ಕೊಳ್ಳಿ ಇನ್ಸ್ಟಾಗ್ರಾಮ್ ಅಕೌಂಟ. ಬಡವ್ರ ಮಕ್ಕಳು ಬೆಳೆಸ್ರಪ್ಪ. ಆಲ್ ಡ್ರೈವರ್ಸ್ ರೆಸ್ಪೆಕ್ಟ್ ಕೊಡಿ ಎಲ್ರಿಗೂ. ಡ್ರೈವರ್ಗಳು ಎಲ್ಲೇ ಹೋದ್ರು ಎಲ್ಲೇ ಬಂದರು ಕಷ್ಟಪಟ್ಟು ಹೋಗ್ಬಿಟ್ಟು ಬರ್ತಾ ಇರ್ತಾರೆ. ಎಲ್ಲ ಡ್ರೈವರ್ಗಳಿಗೂ ರೆಸ್ಪೆಕ್ಟ್ ಕೊಡಿ, ಪ್ರತಿಯೊಬ್ಬ ಡ್ರೈವರ್ಗಳಿಗೂ ಹೇಳೋಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. Okay, bye.